Hi friends, good morning. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಅನಂತಪುರಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಡ್ರೈವರು ಲೋಡ್ ಮಾಡ್ಕೊಬಂದು ನಿಲ್ಸೋಗಿದ್ದ, ಯಾಕಂದರೆ ಅವ್ರ ಅಮ್ಮನಿಗೆ ಹುಷಾರಿರಲಿಲ್ಲಂತೆ. ಲೋಡ್ ಮಾಡ್ಕೊಬಂದು ನಿಲ್ಸೋಗಿದ್ದ. ನಾನು ಹೆಂಗು ಶಬರಿಮಲೆಗೆ ಹೋಗಿ ಬಂದು ಮನೆಗಿದ್ನ, ಅದಕ್ಕೆ ಹೋಗಿ ಬರ್ತೀನಿ ಅಂತೇಳಿ ಹೋಗ್ತಾಯಿದ್ದೀನಿ. ಗಾಡಿ ಲೋಡಾಗಿ ಬಂದು ನಿಂತಿತ್ತು, ರಾತ್ರಿಯೇ ಬಂದೆ. ಎಲ್ಲಿಗಂದರೆ ನಾಗ್ಪುರಿಗೆ, ಕಾಫಿ ಬೀಜ ತುಂಬಿರೋದು. ಹೋಗ್ತಾಯಿದ್ದೀನಿ. ಈಗ ಡ್ರೈವರಿಗೆ ಡ್ರೈವರೇ ಹೆಲ್ಪ್ ಮಾಡಬೇಕಲ್ಲ, ಅದಕ್ಕೆ ಹೋಗ್ತಾಯಿದ್ದೀನಿ. ಫೈವ್ ಡಬಲ್ ಸೆವೆನ್ ಟು ಗಾಡಿ ತಗೊಂಡು, ಅಂದರೆ ಹಳೆ ಗಾಡಿ, ಮೊದಲೇ ತಂದಿದ್ದ ಗಾಡಿ. ಈ ಗಾಡಿ ಓಡಿಸ್ತಾ ಒಂದು ವರ್ಷ ಆಗಿತ್ತು ಗುರು. ಇವಾಗ ನೋಡಿದರೆ ಗಾಡಿ ಇಂಜಿನ್ ಒಂಚೂರು ಸೌಂಡ್ ಬರ್ತಿಲ್ಲ. ಹಂಗೆ ಹೋಗಿದ್ದು ನಮ್ಮ ಓನರು ಹಿಂಗೆ ಡ್ರೈವರ್ ರಜೆ ಹೋಗ್ತಿದ್ದಾನೆ, ಬಂದು ಹೋಗ್ಬಾರ ಅಂದ. ನಾನು ಇಲ್ಲಪ್ಪ, ನನ್ನ ಗಾಡಿ ಸಿಕ್ಕರೆ ಕೊಟ್ಟರೆ ನಾನು ಹೋಗೋದಂದೆ. ಅದು ಬರೋಕೆ ಇನ್ನೊಂದು ನಾಲ್ಕೈದು ದಿನ ಆಗ್ತೈತೆ, ಅದು ಬರೋದ್ರಾಗೆ ಒಂದು ಟ್ರಿಪ್ ಹೋಗಿ ಬರಬಾರ ಅಂತ ಹೇಳ್ದ. ಅದಕ್ಕೆ ಬಂದೆ. ಏನು ಮಾಡ್ತೀರಾ, ಹುಡುಗರಿಗೆ ಫೋನ್ ಮಾಡಿದರೆ ಹುಡುಗರು ಯಾರೂ ಬರಲಿಲ್ಲ. ನನಗೆ ಹೇಳಿದ್ದೆ ಸಾಯಂಕಾಲ, ಬೆಳಗ್ಗೆ ಹೊತ್ತು ಹೇಳಿದರೆ ಯಾರಿಗೇನು ಕರೆಸ್ಬೋದಾಯ್ತು. ಸಾಯಂಕಾಲ ಇನ್ನೇನು ಯಾರೂ ಸಿಗಲಿಲ್ಲ. ಅಲ್ಲಿಗೆ ಒಂದು ಫೋನ್ ಮಾಡಿದೆ, ಬರ್ತೀನಿ ಅಂತೇಳಿ ಯಾರೂ ಫೋನ್ ಎತ್ತಲಿಲ್ಲ. ನಮ್ಮ ಇವನು ಸುನಿಲ್ಗೆ ಹೇಳಿದರೆ ಅವನು ಅಣ್ಣ ಕೆಲಸ ಐತಂದ. ಒಂದು ಒಂಬತ್ತು ಗಂಟೆವರೆಗೂ ನೋಡಿ, ಒಂಬತ್ತುವರೆ ಹತ್ತು ಗಂಟೆ ಆಗಿತ್ತು ಬಿಟ್ಟಾಗ. ಸೀದಾ ಬಂದು ಹೋಗ್ತಾಯಿದ್ದೀನಿ ನೋಡಿ. ಬಿಸಿಲು ಭಯಂಕರ ಬಿಸಿಲೈತೆ ಗುರು. ಇಲ್ಲಿ ರೈಟ್ ಸೈಡಿಗೆ ಒಂದು ಅಣಚಿ ಗಾಡಿ ಆಕ್ಸಿಡೆಂಟ್ ಆಗಿದೆ ನೋಡಿ. ಯಾವ ಹೊಡ್ತಾ ಹೊಡೆದಿದ್ದಾನಂದರೆ ಡ್ರೈವರ್ ಬದುಕು ಉಳ್ದಿರೋದೇ ಡೌಟು ಅಂತ ಹೊಡ್ತಾ ಹೊಡೆದಿದ್ದಾನೆ. ಇಲ್ಲಿ ಲೆಫ್ಟ್ ಸೈಡಿಗೆ ನಿಂತಿದೆಯಲ್ಲ, ಇದೇ ಗಾಡಿಗೆ ಹೊಡೆದಿರೋದು. ಇಲ್ಲ ಸಿ ಆ ಕಡೆಗೆ ತಂದು ಹಾಕಿದ್ದಾರೆ. ಇಲ್ಲ ಮೋಸ್ಟ್ಲಿ ಡಿವೈಡ್ರ್ ಹತ್ತಿ ಇಳಿದಿರ್ಬೇಕು ನೋಡಿ. ಕ್ಯಾಬಿನ್ ಏನೇನಿಲ್ಲ, ಸಿಕ್ಸ್ಟೀನ್ ವೀಲು ಹೊಸ ಗಾಡಿ ನೋಡಿ. ಈ ಗಾಡೀಲಿ ಹೋಗ್ತಾಯಿದ್ದೀನಿ. ಈ ಗಾಡಿದು ಹಳೆ ಸ್ಟೇರಿಂಗ್ ಇರೋದು, ಮಾಮೂಲಿ ನಾರ್ಮಲ್ ಬರುತ್ತಲ್ಲ. ಇದು ಫೇಸ್ ಒನ್ ಗಾಡಿ, ನಂದು ಫೇಸ್ ಟು ಗಾಡಿ ಆದರೆ ಸೈಲೆನ್ ಇದು ಸೈಲೆನ್ಸರ್ ಅಂತ ಗುರು, ಸ್ಟೇರಿಂಗ್ ಚೇಂಜ್ ಬರುತ್ತೆ. ಸೈಲೆನ್ಸರನ್ನು ಇದು ಕ್ಯಾಬಿನ್ ಪಕ್ಕದಾಗಿರೋದು, ಭಯಂಕರ ಹೀಟ್ ಆಗುತ್ತೆ ಗಾಡಿ. ಅದಕ್ಕೆ ಇದಕ್ಕೆ ಗ್ರಿಲ್ಲಿಂದು ಶೇಕ್ ಅಬ್ಸರ್ವ್ ಮಾಡಿಸಿರೋದು. ಬಿಸಿಲು ಐತೆ, ಹೋಗೋಣ ಎಲ್ಲ ಒಂದು ಸ್ವಲ್ಪ ಹೊತ್ತು ನಿಲ್ಲಿಸ್ಕೊಂಡು ಗಾಡಿನ ಟೈರೆಲ್ಲ ತಣ್ಣಗೆ ಮಾಡ್ಕೊಂಡು ಹೋಗೋಣ. ಮಧ್ಯಾಹ್ನ ಒಂದು ಹನ್ನೊಂದು ಗಂಟೆ ತನಕ, ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಹೊಡೆದು ನಿಲ್ಲಿಸಿ ಮತ್ತು ಸಾಯಂಕಾಲ ಬಿಡೋಣ ಗುರು. ಯಾಕೆ ಬೇಕು ಬಿಸಿಲಾಗೆ, ಒಳ್ಳೊಳ್ಳೆ ಟೈರ್ ಹೊಡಿತದವೆ, ಭಯಂಕರ ಬಿಸಿಲೈತೆ. ಆಂಧ್ರ ಅಂತೂ ಸಿಕ್ಕಾಪಟ್ಟೆ ಬಿಸಿಲಿರೋದು, ಆಂಧ್ರ ಮಹಾರಾಷ್ಟ್ರ. ಆಲ್ಮೋಸ್ಟು ನೈಟೇ ಗಾಡಿ ಓಡ್ಸೋಣ ನೋಡಿ. ಹೋಗ್ತಾಯಿದ್ದೀನಿ, ಒಬ್ಬನೇ ಹೋಗೋಕ್ಕೆ ಬೇಜಾರು. ಹುಡುಗರು ಯಾಕೋ ಬರ್ತಿಲ್ಲ, ಕೈ ಕೊಡ್ತಾಯಿದ್ದಾರೆ. ನೋಡೋಣ, ಯಾರಿಗನ್ನ ಒಳ್ಳೆ ಹುಡುಗರಿಗೆ ನೋಡಿ ಕರ್ಕೊಳಣಂತೆ ನೆಕ್ಸ್ಟ್ ಟ್ರಿಪ್ಪು. ಇದೊಂದು ಟ್ರಿಪ್ ಹೋಗೋದು. ಒಬ್ಬನಿದ್ದಾನೆ ಗುರು, ಅವನು ಬರೋಂಗಿಲ್ಲ ಏನಿಲ್ಲ. ಅವನಿಗೆ ಫೋನ್ ಮಾಡಿ ಮಾಡಿ ಸಾಕಾತು, ಇನ್ನೇನಂತೇಳಿ ಬಂದೆ. ನಾಗ್ಪುರ, ವಾಪಿ, ಅಹಮದಾಬಾದೆಲ್ಲ ಒಬ್ಬನೇ ಹೋಗ್ತೀನಿ. ಅಂದರೆ ಏನು ಒಂದಿನ ಲೇಟ್ ಆಗುತ್ತೆ. ಹಗ್ಗ ಟಾರ್ಪಲ್ ಹಾಕ್ಬೇಕಾದ್ರೆ ತೆಗಿಬೇಕಾದ್ರೆ ತೊಂದರೆ. ಲೋಡ್ ಮಾಡಿದಾಗ ಅವ್ರು ಹಾಕ್ಕೊಡ್ತಾರೆ, ಅನ್ಲೋಡ್ ಮಾಡಿದಾಗ ಅಲ್ಲೇ ದುಡ್ಡು ಕೊಟ್ಟರೆ ಅವರೇ ಬಿಚ್ಚಿ ಮಡ್ಸಿಡ್ತಾರೆ, ಅದ್ರಾಗೇನು ತೊಂದರೆ ಇಲ್ಲ. ಹುಡುಗರಿದ್ದರೆ ಬಿಚ್ಚಬೋದು, ಈ ಬಿಸ್ಲಾಗ ನಾವು ಹತ್ತಿ ಬಿಚ್ಚೋಕ್ಕಾಗೋದಿಲ್ಲ ಮೇಲೆ ಅಂತೇಳಿ ಅಲ್ಲೇ ಕೊಡ್ತೀನಿ. ಇವಾಗೆಲ್ಲ ನಾವು ಊಟಕ್ಕೆ ನಿಲ್ಲಿಸಿ ಬಾರ್ಡ್ರ್ ದಾಟಿ ಸಿಗೋಣ ಬನ್ನಿ.
ಇವಾಗ ಬಾರ್ಡ್ರ್ ದಾಟಿ ಬಂದೆ, ತೆಲಂಗಾಣಗೆ ಎಂಟ್ರಿ ಆಗಿದ್ದೀನಿ ನೋಡಿ. ಎಲ್ಲ ಟೀ ಕುಡಿಯಕ್ ನಿಲ್ಸ್ಬೇಕು, ಟೀ ಕುಡ್ದಿಲ್ಲ ಏನಿಲ್ಲ. ಬೆಳಿಗ್ಗೆ ಅರ್ಧಂಬರ್ಧ ನಿದ್ದೆ ಆಗ್ಬಿಡ್ತು. ಅದ್ರಾಗ ಹೋಗ್ತಾ ಇದ್ದೀನಿ. ತಿಂಡಿನ ಅಲ್ಲೇ ತಿಂದ್ ಬಂದೆ. ಇವಾಗೆಲ್ಲ ನಾನು ನಿಲ್ಸಿ ಟೀ ಗೀ ಕುಡ್ದು ಟೈರು ಹಗ್ಗ ಎಲ್ಲ ಚೆಕ್ ಮಾಡ್ಕೊಂಡು ಹೋಗೋಣ. ಫುಲ್ ನೆಗಡೆ ಜ್ವರ ಬಂದ್ಬಿಟ್ಟ, ಶೀತ. ಏನ್ ಮಾಡ್ತೀರಾ ಈಗ? ಅವ್ರ ಅಮ್ಮಗ್ ಹುಷಾರಿಲ್ಲ ಅಂದ್ರೆ ಬಿಟ್ಟು ಹೋಗಕ್ ಬರಲ್ಲ, ಹೋಗಲ್ಲ ಹೋಗಂತಂದ ಅದ್ರಾಗೆ ಬಂದ್ಬಿಟ್ಟೆ. ತಲೆನೋವು ನೆಗಡೆ ಟ್ಯಾಬ್ಲೆಟ್ ತಕೊಂಡ್ ಬಂದೀನಿ ನೋಡಿ. ಇಲ್ಲಿ ಹೋಗ್ತಾ ಇದೀನಿ. ಬಿಸಿಲು ಸಿಕ್ಕಾಪಟ್ಲೆ ಇದೆ ನೋಡಿ. ನಮ್ಮ ಹುಡುಗ ಫೋನ್ ಮಾಡಿದೆ ಬಾರೋ ಅಂತೇಳಿ, ಫೋನ್ ಎತ್ತಲಿಲ್ಲ. ಇನ್ನೊಬ್ಬ ಹುಡ್ಗಗ್ ಫೋನ್ ಮಾಡಿದ್ರೆ ಅವ್ನ್ ನೋಡಿದ್ರೆ ಜಾತ್ರೆ ಐತಣ್ಣ ನಮ್ಮೂರಾಗೆ, ಜಾತ್ರೆ ಮುಗಿಸ್ಕೊಂಡ್ ಬರ್ತೀನಿ ಅಂದ. ಸರಿ ಆಯ್ತು ಹಂಗೆ ಮಾಡಪ್ಪ ಅಂತೇಳಿ ಒಬ್ನೇ ಹೋಗ್ತಾ ಇದೀನಿ ನೋಡಿ. ಯಾರು ಇಲ್ಲ ಗಾಡೀಲಿ, ನಂದಲ್ಲ ಇದ್ ಗಾಡಿ, ಇದು ಹಳೆ ಗಾಡಿ, ಇದು ಹಳೆ ಗಾಡಿಗೆ ಬಂದಿದ್ನಿ. ನನ್ ಗಾಡಿ ಇನ್ನ ಬರೋದ್ ಲೇಟ್ ಆಗುತ್ತೆ ಅಂತೇಳಿ ಈ ಗಾಡಿಗೆ ಬಂದೀನಿ ನೋಡಿ. ಹೋಗ್ತಾ ಇದೀನಿ. ನಿದ್ದೆ ಬಂದಂಗ ಆಕತ್ತೆ. ಇಲ್ಲ ಟೀ ಕುಡಿಯಕ್ ನಿಲ್ಸಣ, ಟೀ ಕುಡ್ದು ಹೋಗೋಣ. ಆ ನಾವ್ ಎಲ್ಲಿಗಂದ್ರೆ ನಾಗ್ಪುರಿಗೆ ಹೋಗ್ತಾ ಇರೋದು ನೋಡಿ. ಹಸೆ ಬಟಾಣಿ ಗಾಡಿ ಹೆಂಗ್ ಹೋಗ್ತಾವ ಆ ಕಡೆ. ನಮ್ದು ಇದು ಗುರು N V S truck blocks ಗಾಡಿ ಹೋಯ್ತು ಅಂದ್ರೆ ಅವ್ರ ಸಿಕ್ ಭಾಳ ಹೊತ್ತಾತು. ಅವ್ರ ಹಸೆ ಬಟಾಣಿ ತುಂಬ್ಕೊಂಡು ಹೋದ್ರು, ನಿಲ್ಸ್ಲಿಲ್ಲ ಏನಿಲ್ಲ. ನಾನು ಫಾಸ್ಟ್ ಇದ್ದೆ, ಅವರು ಫಾಸ್ಟ್ ಇದ್ರು. ಫೋನ್ ಮಾಡಿದ್ರೆ ಎಲ್ಲ ನಾನು ನಿಲ್ಸಾರೇನೋ ಗೊತ್ತಿಲ್ಲ, ಫಾಸ್ಟಾಗಿ ಹೋಗ್ಬಿಟ್ವಿ. ಮತ್ತೆ ಎಲ್ಲ ಸಿಕ್ಕಂಗ್ ಮಾತಾಡ್ಸೋಣ. ಇವಾಗ ಫಸ್ಟು ಟೀ ಕುಡ್ದು ಹಗ್ಗ ಟೈರ್ ಎಲ್ಲ ಚೆಕ್ ಮಾಡೋಣ ಬನ್ನಿ. ಅಂತ ಮುಂದೆ ಬಂದ್ರೆ ನಿದ್ದೆ ಬಂದಂಗ ಆಗ್ಬಿಡ್ತು. ಇಲ್ಲೇ ಒಂದು ಐದ್ ಕಿಲೋಮೀಟರ್ ಹಿಂದೆನೆ ಮಕ್ಕೊಂಡಿದ್ದೆ, ಇವಾಗ ಎದ್ದು ಹೋಗ್ತಾ ಇದೀನಿ ನೋಡಿ. ಕಣ್ಣೆಲ್ಲ ಕೆಂಪಗಾಗ್ಬಿಟ್ಟಿದಾವೆ, ಯಾಕೋ ಈ ಕಡೆ ಕಣ್ಣಲ್ಲಿ ಜಾಸ್ತಿ ಉರಿತಾ ಇದ್ದಾವೆ. ಇವತ್ ನೈಟ್ ಎಲ್ಲಿ ಗಂಟ ಓಡ್ಸಕ್ಕಾಗ್ತದೆ ನೋಡೋಣ. ಆದಷ್ಟು ನಾಗ್ಪುರ್ ಮುಟ್ಸಕ್ ನೋಡೋಣ. ಒಬ್ನೇ ಎಲ್ಲ ಬೇಜಾರಾಗ್ತೈತ್ ಗಾಡಿ ಓಡ್ಸಕ್ಕೆ ನೋಡಿ. ನೋಡ್ತಾ ಇರ್ಬೋದು ನಾನು ಹಿಂದ್ಗಡೆನು ನೀವು ಯಾರು ಇಲ್ಲ, ಒಬ್ನೇ ಬೇಜಾರಲ್ಲಿ ಹೋಗ್ತಾ ಇದೀನಿ. ನಮ್ ನರಸಿಂಹರಾಜ ಬರ್ತಾನಂತ ಫೋನ್ ಮಾಡಿದ್ರೆ ಅವನು ಅಣ್ಣ ಬರ್ತಿದ್ನಣ್ಣ, ನಮ್ಮ ದನ ಕಳ್ದೋಗ್ಬಿಟ್ಟಿದ್ವಿ ಎತ್ತು ಅಂತಂದ. ಎತ್ ಕಳ್ದೋಗಿದ್ವು, ಹಸ ಕಳ್ದೋಗಿತ್ತು, ಕಳ್ಳಗೊಂದ್ ಪಿಳ್ಳೆನವ ಅಂತೇಳಿ ಅವ್ನ್ ಬರ್ಲಿಲ್ಲ ಪಾಪ. ಒಳ್ಳೆ ಹುಡುಗ ಬಂದಿದ್ರೆ ಚೆನ್ನಾಗಿರ್ತಿತ್ತು. ಏನ್ ಮಾಡ್ತೀರಾ, ನೆಕ್ಸ್ಟ್ ಟ್ರಿಪ್ ಅವ್ನ್ ತಿಪ್ಪೇಸ್ವಾಮಿ ಅಂತ ಬರ್ತಾನೆ. ಅವ್ರ ಊರಾಗ ಹಬ್ಬ ಐತೆ ಅಂತೇಳಿ ಅವನು ಬರ್ಲಿಲ್ಲ. ನೆಕ್ಸ್ಟ್ ಟ್ರಿಪ್ ಕರ್ಕೊಂಡ್ ಹೋದ್ರಾಯ್ತು. ಈ ಟ್ರಿಪ್ ಒಬ್ನೇ ಹೋಗ್ ಬರೋಣ. ನಾಗ್ಪುರ್ಗೇನು ಸಿಂಗಲ್ ಹೋಗ್ ಬರೋದೇನ್ ದೊಡ್ಡದೇನಲ್ಲ.
ಏನ್ ಹಗ್ಗ ಟಾರ್ಪಲ್ ಹಾಕಕ್ಕೂ ತೆಗಿಯಕ್ಕೂ ಬೇಜಾರಷ್ಟೇ. ತೆಗಿಬೇಕಾದ್ರೆ ಅಲ್ಲೇ ದುಡ್ಡು ಕೊಟ್ರೆ ಅವರೇ ತಕ್ಕೊಡ್ತಾರೆ, ಹಾಕ್ಬೇಕಾದ್ರೆ ದುಡ್ಡು ಕೊಟ್ಟು ಹಾಕ್ಸ್ಕೊಂಬಂದಿನಿ. ಬನ್ನಿ ಇವಾಗ ಮುಂದೆ ಹೋಗಿ ಎಲ್ಲ ಟೀ ಕುಡಿಯಕ್ ನಿಲ್ಸೋಣ. ಟೀಗೇನು ಊಟಕ್ಕೆ ನಿಲ್ಸೋಣ, ಒಳ್ಳೆ ಊಟ ನೋಡಿ ಬನ್ನಿ ಹೋಗೋಣ. ಇಲ್ಲಿ ನೋಡಿ ಗದ್ವಾಲ್ ದಾಟಿದ್ದೀನಿ, ಇನ್ನೇನು ಒಂದು ಐವತ್ತು ಕಿಲೋಮೀಟರ್ ಹೋದ್ರೆ ಶಾತ್ನಗರ್ ಬರ್ತತೆ. ಜಗ್ಚರ್ಲ ಹತ್ತತ್ರ ಇದೀನಿ ನೋಡಿ. ಬಿಸ್ಲು ಸಿಕ್ಕಾಪಟ್ಲೆ ಬಿಸ್ಲಿದೆ, ಅಲ್ಲಿ ಬಿಸ್ಲಿಗೆ ನಿದ್ದೆ ಬಂದಂಗ ಆಗ್ಬಿಡ್ತಾವ. ಅದಕ್ಕೆ ನಿಲ್ಸ್ ಮಕ್ಕಂಡೆ. ಒಂದ್ ಎರಡ್ ಅವರ್ ಗಾಡಿಗೆ ರೆಸ್ಟ್ ಕೊಡ್ಬೇಕು, ಸುಮ್ನೆ ನಾನ್ ಸ್ಟಾಪ್ ಇಕ್ಲ ಇಕ್ಬಾರ್ದು. ಬಿಸ್ಲಾಗೆ ಟೈರ್ ಬರಷ್ಟಾಗೋ ಚಾನ್ಸ್ ಇರ್ತತೆ. ಅದಕ್ಕೆ ಒಂದ್ ಎರಡ್ ಅವರ್ ಗಾಡಿ ನಿಲ್ಸಿ ರೆಸ್ಟ್ ಕೊಟ್ಟೆ, ನಿದ್ದೆನು ಮಾಡ್ದಂಗ ಆತ್ ನನಗೂನು. ಹೋಗ್ತಾ ಇದೀನಿ ನೋಡಿ. ಇಲ್ಲಿ ಮುಂದೆ ರಾಜಸ್ಥಾನಿ ಹೋಟ್ಲ್ ಐತೆ, ಅಲ್ಲೋಗಿ ನಿಲ್ಸಿ ಊಟಕ್ಕೆ ನಿಲ್ಸನ್ ಬನ್ನಿ. ಇಲ್ಲಿ ನನ್ ಮುಂದೆ ಮಿರ್ಜಾ ಗಾಡಿ ಹೋಗ್ತಾ ಇದೆ ನೋಡಿ, ಅವ್ರು ನಮ್ ಸಬ್ಸ್ಕ್ರೈಬರ್ ಅನ್ಸುತ್ತೆ. ಅಲ್ಲಿ ಬಾಲ್ನಗರದಾಗ ಆಪೋಸಿಟ್ ಬಂದ್ರು, ನನಗೆ ಖಾಲಿ ಮಾಡಿ ನಾನೆಲ್ಲ ಆ ಕಡೆ ಹೋಗೋದ್ ಅನ್ಕೊಂಡೆ, ಈ ಕಡೆ ಬಂದು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದಾರೆ. ಟೀ ಕುಡಿಯೋಣ ಅಂತೇಳಿ ನಿಲ್ಸ್ ನಿಲ್ಸ ಅಂತಂದು ಹೇಳಿದ್ದೀನಿ. ಟೀ ಕುಡಿಯೋದು ಇನ್ನೇನು ಊಟನೇ ಮಾಡ್ಬಿಡೋದು. ಆ ಕಡೆ ಡಾಬಾಕ್ ಹೋಗೋಣ, ಇಲ್ಲಾಂದ್ರೆ ಇಲ್ಲೇ ನಿಲ್ಸೋಣ ನೋಡೋಣ. ಇಲ್ಲೇ ಸೈಡ್ ಹಚ್ಚನ್ ಬನ್ನಿ. ಶಾತ್ನಗರ್ ಟೋಲ್ ಹತ್ರ ಬಂದಾಗ ನಮ್ ದುರ್ಗದ ಒಂದ್ ಗಾಡಿ ಸಿಕ್ತು, ಮಿರ್ಜಾ ಗಾಡಿ. ಅಣ್ಣ ನಿನ್ನ ಹೆಸರೇ ಕೇಳಲಿಲ್ಲ, ಅಕ್ಬರ್ ಅಂತೇಳಿ, ಹಿರಿಯೂರ್ ಗಾಡಿ. ಅಲ್ಲಿ ಕಾಣ್ತಿದೆ ನೋಡಿ. ಅವಾಗ್ಲೇ ವಿಡಿಯೋ ಮಾಡಿದ್ನಲ್ಲ ನಾನು, ಆಪೋಸಿಟ್ ಬಂದಾಗ ದುರ್ಗದ ಗಾಡಿ ಯಾಕೋ ವಾಪಸ್ ಹೋಗ್ತೈತು ಅಂತೇಳಿ. ಅಲ್ಲೇ ಬಾಲ್ನಗರ ಖಾಲಿ ಮಾಡಿ ಯೂ ಟರ್ನ್ ಮಾಡ್ಕೊಂಬಂದು ಇವಾಗ ಸೇಡಂಗ್ ಹೋಗ್ತಿದ್ದಾರೆ. ನನಗೆ ನೋಡಿ ಮಾತಾಡ್ಸಿದ್ರು. ಇಲ್ಲಿ ಟೋಲ್ ಗೇಟ್ ದಾಟಿ ಟೀ ಕುಡಿದ್ವಿ, ನಾನು ಊಟ ಮಾಡಿದೆ. ಅಣ್ಣಾರ್ಗ ಲೋಡಿಗೆ ಹೊಲ್ಟಿದ್ರು, ನನ್ನ ಹತ್ರ ಕಾ ಇಷ್ಟ ತಕ್ಕನ ಕುತ್ಕೊಂಡಿದ್ರು. ಸಿಗೋಣ ಮತ್ತೆ. ಮಿರ್ಜಾ ಗಾಡಿ ಇದು ಹಿರಿಯೂರ್ ಗಾಡಿ. ಇದಕ್ಕೆ ನಮ್ಮ ಫ್ರೆಂಡ್ ಹೋಗ್ತಾನೆ ಶಿವ ಅಂತೇಳಿ, ಪಾಪ ಅವನು ಒಂದ್ ದಿವ್ಸಕ್ಕೂ ವಿಡಿಯೋದಾಗ ತಕೊಂಡಿಲ್ಲ, ತಕ್ಕ ತಕ್ಕ ಅಂತಾನೆ. ಇವಾಗ ಸಿಕ್ಕಾಗ ಅವನ್ನ ತಾಣೋದು ನೆಕ್ಸ್ಟ್ ಟ್ರಿಪ್ಪು. ಹೋಗೋಣ ಬನ್ನಿ. ಏನ್ ಹೇಳಿ, ಬೇರೆ ಸ್ಟೇಟ್ನಾಗೆ ನಮ್ ಕನ್ನಡದವ್ರು ಸಿಕ್ಕರೆ ಅದ್ರ ಖುಷಿನೇ ಬೇರೆ. ಇಷ್ಟ ತಕ್ಕನ ಬೇಜಾರಲ್ಲಿ ಬರ್ತಿದ್ದೆ, ಇಲ್ಲಿ ಸಿಕ್ಪೇಟ್ಗೆ ನೋಡ್ ಕಂಡಿಡಿದ್ರಲ್ಲ, ಬಹಳ ಖುಷಿ ಆತು. ನೋಡಿ ಮಾತಾಡ್ಸಿ ಟೀಗೆ ಕುಡಿಸ್ಕೊಂಡ್ ಬಂದೆ. ಇದು ಎಲ್ಲಾರನ್ನು ಮಾತಾಡ್ಸ್ಕೊಂಡ್ ಹೋಗೋಣ. ಅದ್ರಲ್ಲೂ ಬೇರೆ ಸ್ಟೇಟಲ್ಲಿ ನಮ್ ಕರ್ನಾಟಕದಲ್ಲಿ ಸಿಕ್ಕರೆ ಇನ್ನೂ ಖುಷಿ, ಗುಜರಾತ್ ಮಹಾರಾಷ್ಟ್ರದಲ್ಲಿ ಸಿಕ್ಕರೆ ಇನ್ನೂ ಖುಷಿ ಇರುತ್ತೆ. ಇಲ್ಲಂತೂ ಮಸ್ತ್ ಜನ ಓಡಾಡ್ತಿರ್ತಾರೆ ತರ್ಟಿ ಫೋರ್ ಫೈವ್ ಗಾಡಿಯವ್ರವರೆಲ್ಲ. ಬನ್ನಿ ಹೋಗಿ ಸಿಗಮ್ಮ. ಹೈದರಾಬಾದ್ ರಿಂಗ್ ರೋಡಿಗೆ ಬಂದೆ ನೋಡಿ. ರಿಂಗ್ ರೋಡ್ ಹತ್ತ ಅಲ್ಲೇ ಒಂದು ಇಪ್ಪತ್ತು ಕಿಲೋಮೀಟರ್ ಬಂದಿನಿ. ನೀವು ಆ ಕಡೆ ಈ ಕಡೆ ಬಿಲ್ಡಿಂಗ್ ನೋಡ್ತಾ ಇದ್ರೆ ನಾವು ಭಾರತ ದೇಶದಾಗಿಲ್ಲ ಬೇರೆ ದೇಶದಾಗ ಹೋಗ್ತಾ ಇದೀವಿ ಅನ್ನೋ ತರ ಫೀಲಿಂಗ್ ಆಗುತ್ತೆ ನನಗಂತೂ. ನೈಟ್ ಹೊತ್ತು ಸಖತ್ತಾಗಿ ಕಾಣುತ್ತೆ ನೋಡಿ. ನೈಟ್ ನೋಡಕ್ಕೆ ಒಂಥರ ಸಖತ್ತಾಗಿ ಕಾಣುತ್ತೆ ಈ ಕಡೆ ನೋಡಿ. ಆ ಕಡೆ ಈ ಕಡೆ ಅಪಾರ್ಟ್ಮೆಂಟ್ಗಳು, ಬಿಲ್ಡಿಂಗು, ಕೆಲಸ ನಡೀತದ ಇನ್ನು ನೋಡಿ. ಎಲ್ಲ ಎರಡು ಬಿಲ್ಡಿಂಗ್ ಸೆಂಟ್ರಾಗೆ ರೋಡ್ ಹೋಗ್ತೈತೆ. ಬೇರೆ ದೇಶದಾಗ ಅದೀವ ಅನ್ನಂಗ್ ಆಗ್ತೈತ್ ನೋಡಿ. ಆದ್ರೆ ನಮ್ಮ ಹೈದರಾಬಾದ್, ನಮ್ ಬೆಂಗಳೂರಲ್ಲೂ ಹಿಂಗ್ ಕಾಣುತ್ತೆ. ಆದ್ರೆ ನೈಸ್ ರೋಡು ಈ ತರ ಇದ್ದಿದ್ರೆ ಇನ್ನೂ ಸಖತ್ತಾಗಿ ಕಾಣೋದು. ನಮ್ ಬೆಂಗಳೂರು ನೈಸ್ ರೋಡು ಚೆನ್ನಾಗ್ ಮಾಡ್ಬೇಕು. ಈ ತರ ಮಾಡಿಲ್ಲಲ್ಲ, ಏನ್ ಮಾಡ್ತೀರಾ?